ಜೆ.ಎಂ.ಕೊರಬು ಫೌಂಡೇಶನ್ ವತಿಯಿಂದ ಗ್ರಾಮದಲ್ಲಿ ಕುಡಿಯುವ ನೀರು ಪೂರೈಕೆ. ಎಸ್ ವೀಕ್ಷಕರೇ, ಅಫಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ಜೆ.ಎಂ.ಕೊರಬು ಫೌಂಡೇಶನ್ ವತಿಯಿಂದ ನಾಲ್ಕು ಟ್ಯಾಂಕರ್ಗಳ ಮೂಲಕ ನೀರು ಪೂರೈಕೆ. ಗ್ರಾಮದ ಶ್ರೀ ಚೌಡೇಶ್ವರಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಮತ್ತು ನೀರಿನ ಸಮಸ್ಯೆಗಳ ನಿರ್ಮೂಲನೆಗಾಗಿ ಜೆ.ಎಂ.ಕೊರಬು ಫೌಂಡೇಶನ್ ವತಿಯಿಂದ ನಾಲ್ಕು ಟ್ಯಾಂಕರ್ಗಳ ಮೂಲಕ ನೀರು ಪೂರೈಕೆಗೆ ಚಾಲನೆ ನೀಡಿದ ಜೆಎಂ ಕೊರಬು ಮಾತನಾಡಿ, ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ಇರುವುದರಿಂದ ಜನರ ಬೇಡಿಕೆಯಂತೆ ನೀರು ಸರಬರಾಜು ಮಾಡಲಾಗುತ್ತಿದೆ. ಮುಂದೆಯೂ ಕೂಡ ಈ ನೀರಿನ ಹಾಹಾಕಾರದ ಬಗ್ಗೆ ಶಾಸಕರ ಜೊತೆಯಲ್ಲಿ ಮಾತನಾಡಿ ಶಾಶ್ವತ ಪರಿಹಾರ ನೀಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಈ ಹಿಂದೆ ದಿನಾಲೂ ಕೂಡ ಐವತ್ತರಿಂದ ಅರವತ್ತು ಟ್ಯಾಂಕರ್ ನೀರು ಪೂರೈಕೆ ಮಾಡಲಾಗುತ್ತಿದೆ. ಹೀಗಾಗಿ ಗ್ರಾಮದ ಜನರ ಸಮಸ್ಯೆಗಳಿಗೆ ಯಾವತ್ತೂ ಸಹ ನನ್ನ ಕೈಲಾದಷ್ಟು ಸೇವೆ ಸಲ್ಲಿಸಲು ಸದಾ ಸಿದ್ಧನೆಂದು ಮಾತನಾಡಿದರು.
ಹೊರಗೆ ನಿಂದಿರ್ತೇವೆ ಸಾಬು ಜರ ಮುಂದಕ್ಕೆ ಬಾತೇವು ಇಲ್ಲ.
ಮೇಡಮ್ ಅವ್ರ ಜರ ಹಿಂದೆ ಸರ್.
ಲಪ್ಪಣ ಸ್ವಾಮಿ. ಹಾ, ಹಂಗೆ ನಿಂತು ಬಿಡ್ರಿ. ಸೀದಾ ನೋಡು ಲಪ್ಪಣ ಸ್ವಾಮಿ.
ತುಂಬ್ಕೊಂಡ್ ಬರ್ತಾರೆ, ಇಲ್ಲಿ ಹತ್ರ ಇದೆ, ದೂರ ಇಲ್ಲ ಮಠದಿಂದ ಮುಂದೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಜ- ಜಗಳ ಮಾಡಾರ್ದೆ ಸಹಕರಿಸ್ಕೊಂಡು ನೀರು ತಗೋಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ನಾನು ಆಗಲ ಹೊಡೆದು ಕೊಡ್ತೀನಿ.
ಹಾಕೋರ್ಗೊಬ್ರು ಯಾರ್ಯಾರು ಹೆಣ್ಮಕ್ಳು ಯಾರು ಮುಂದೆ ಅಂಕೋರ್ ಹಾಕೋರ್ ಒಬ್ರು ಅಲ್ಲಿ ನಿಂದ್ರಿ. ಯಾರ್ದಂಗ ಒಬ್ರು ಹೆಣ್ಮಕ್ಳು ಅಲ್ಲಿ ನಿಂತ್ರಿ. ಟೈಟ್ ಇಡ್ರಿ.
ಕುಡ್ದು ನೋಡ್ರಿ, ಕುಡ್ದು ನೋಡ್ರಿ.
ಕುಡಿಯವ್ರ ಸರ
ಹೆಂಗದ?
ನೀರು ಕುಡಿಯಕ್ಕೆ.
ಅಜ್ಜಿಗೆ ಕೈ ತೋರಿಸಿದ್ರೆ ಹಿಡಿತದ.
ಓ ಮೇಡಮ್, ಕೈ ಇಡ್ರಿ ನೀವು. ಕೊಡ್ತೆ.
ಬಿಡ್ರಿ, ಬಂದ್ ಮಾಡ್ರಿಪ್ಪ.